ವಿಜ್ಜಿ, ಲಕ್ಷ್ಮಕ್ಕ ಇವು ಕಾಣವಲ್ಲ, ಕರೆದಾರ ಕರಿಲೆ. ಹೌದ್ ತಡಿ ಯವ್ವ, ಇಲ್ಲೇ ಕುಂತಿರ್ತಿದ್ಲವ ನೋಡು ಕಟ್ಟಿಗೆ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಯವ್ವ ಎಲ್ಲದಿ ಬಾರ ಯವ್ವ. ಯಾರು ಬಂತೇಳ್ರಿ ಬಂದೆ. ಅಯ್ಯ ವಿಜ್ಜಿ, ಜೈ ಪಾತಿ, ಅಲ್ಲಲ್ಲಿ ನಾವಂತ ಹೇಳಕ್ ಬರೋದು, ಒಳ ಬರ್ಬಾರ್ದನ? ಏನ್ ಮಂದಿ ನಿಂತಂಗ್ ನಿಂತಿರಲ್ಲ, ಬರ್ರಿ ಬರ್ರಿ ಮ್ಯಾಗ ಬರ್ರಿ. ಯವ್ವ ಇಲ್ಲಿ ಬಿಡ ಯವ್ವ, ಅದು ಏನೋ ಹೇಳ್ ಕಳ್ಸಿದ್ದೆ ಅಂತಲ್ಲ, ಆಳ್ ಬಂದು ಹೇಳಿದ್ರವ, ಅದಕ್ಕೆ ಬಂದ್ವಿ. ಜಯ, ಅದೇನಂದ್ರ ಹೊಲ್ದಾಗ ಒಂಚೂರು ಜೋಳದ್ದು ಇವು ಬಂದತ್ಲೆ ಕಳೆ ಹೂ, ಆಮೇಲೆ ಅವು ತೆನಿ ಮುರಿಯವು ಇದ್ವ, ಅದಕ್ಕೆ ಆಳಿಗೆ ಹೇಳಿ ಒಂಚೂರು ಹೇಳ್ ಬಾ ಅಂತಂದ್ ಕಳ್ಸಿದ್ದೆ. ಬಂದಿದ್ರಣ್ಣ ಹೇಳಕ? ಹ್ಞೂ ಯವ್ವ, ಬಂದಿದ್ದ ನಿಮ್ಮ ತೀರ್ಥ ಆಳು ಹೇಳ್ದ ಹಿಂಗ ಬರ್ಬೇಕಂತ್ರಿ ಹೊಲಕ್ಕ ಒಂದ್ ನಾಲ್ಕು ಹೆಣ್ಮಕ್ಳು ಕರ್ಕೊಂಡು ಅಂತಂದು. ಮತ್ತೆ ನಾವು ಹೋಗ್ತೀವಿ, ಮತ್ತೆ ಎಲ್ಲಿ ಯಾವ ಹೊಲ ನಮ್ಗೆ ಗೊತ್ತಿಲ್ಲ ಯವ್ವ, ಯಾರು ನಾನು ಕಳಿಸ್ತೇನೆ? ಯಾರ್ದಾರ ಯಾಕ್ಲೆ, ನಾನೇ ಬರ್ತೇನೆ ನಡಿ. ಜೈ, ಅಲ್ಲಿ ನೀನ್ ಯಾಕೆ ಬರ್ತಿಲ್ಲ? ನಿನಗೇನ ಅಲ್ಲ, ಮತ್ತೆ ನಿಮ್ಮ ಮನೆಗೆಲ್ಲ ಅನುಕೂಲ ಐತಲ್ಲವ, ಅದಕ್ಕೆ ಕೇಳಿದ್ನಿ. ಇನ್ನ ವಿಜ್ಜಿ ಪಾತಿ ಆದ್ರ ಅವ್ರಿಗೆ ಅಷ್ಟಿದೇ ಇಲ್ಲ, ಅದಕ್ಕೆ ಮತ್ತೆ ನೀನು ನೀನ್ ಯಾಕೆ ಬರಕ್ ಹೋಗಿದ್ಲೆ? ಯವ್ವ ಲಕ್ಷ್ಮಕ್ಕ, ಹ್ಮ್ ನಮ್ದು ಹಾಸು ಹೊಚ್ಚು, ಒಳಗ ಮ್ಯಾಗೆಲ್ಲ ತಳಕು ಒಳಗೆಲ್ಲ ಹುಳುಕು ಅನ್ನಂಗಾಗೈತೆ ನಮ್ಗೆ ಹಣೆ ಬರ. ಏನ್ ಮಾಡೋಕ ಅದ ಮಾವ ಅತ್ತಿ ಅವ್ರ ಒಂದ್ ಸ್ವಲ್ಪ ಏನ ನಮ್ದು ಒಟ್ಟು ಚಲೋ ಮನಿ ಒಟ್ಟೈತೆ ನೋಡಕ, ಹೊಲ ಐತೆ, ಹೊಲದಾಗ ಬೆಳೆ ಬರ್ಬೇಕಲ್ಲವ. ಮತ್ತ ಮಗ ಇನ್ನ ದುಡಿವಲ್ಲ, ಗಂಡ ನೋಡ್ರೆ ಕುಡ್ಕುಡ್ ತಿರುಗ್ತೈತೆ, ಮಗಳು ಅಲ್ಲೇ ಸಾಲಿಗೆ ಓದೋಕತ್ತಾಳ, ವಯಸ್ಸಿಗೆ ಬರಕತ್ತಾಳ, ಅಲ್ಲ ವಯಸ್ಸಿಗೆ ಬಂದ್ಬಿಟ್ಟಾಳ ಆಗ್ಲೇ ಮದ್ವೆ ವಯಸ್ಸಿಗೆ. ಮತ್ ನಾನು ಒಂದಿಟ್ಟು ಕೈಯಾಗ ರೊಕ್ಕ ಮಾಡ್ಕೋಬೇಕಲ್ಲವ, ಏನಾರ ಒಟ್ ನಾಳೆ ಮಾವು ದಡದಂತ ಹುಡುಗಿದ್ದು ಮದ್ವೆದು ಏನಾರ ಕಾರ್ಯ ಇದ ಆತಂದ್ರ ಲಗ್ನದ್ದು, ಮತ್ತೆ ಏನ್ ಮಾಡ್ಲಿ ಹೇಳ, ಒಂಚೂರು ರೊಕ್ಕ ಹಿಂದಕ್ಕೆ ಇಟ್ಕೋಬೇಕ ಒಟ್ಟು. ಅದಕ್ಕೆ ಮಂದಿ ಗಿಂದಿ ಹೊಲಕ್ಕೆ ಹೋಗಲ್ಲವ, ಈಗ ನಿನ್ ಹೊಲಕ್ಕ ಹಿಂಗ್ ಪರಿಚಯದಾರ ಇದ್ರ ಅಷ್ಟೇ ಹೋಗ್ತೀನಿ. ಈಗ ನಿಮ್ಮ ಆಳ್ ಬಂದ್ ಹೇಳಿದ್ನಲ್ಲ, ನಿನ್ ಹೊಲ ಆದ್ರೆ ಹೂ ಅಂತಂದ್ ಬಂದೆ, ಯಾಕ ಬೇಡ ನಾ ಬರಬಾರ್ದನ? ಅಯ್ಯ ನಾ ಎಲ್ಲಿ ಹಂಗನ್ಲೆ, ಅಲ್ಲ ನೀನ್ ಬರಲ್ಲಲ್ಲ ಹೆಚ್ಚು, ಅದಕ್ಕೆ ಅಂದೆ. ಇರ್ಲಿ ಬಾ ಹೋಗಂಬ, ಮಾತ್ರಕ್ಕಂತ ಹೋಗಂಬರಿ. ಅರೆ ಲಕ್ಷ್ಮಣದು ಅಕ್ಕ, ನಾವು ನಿಮ್ಮನ್ ಕೇಳಿ ಹೋಗೋಣ ಯಾವ ಹೊಲ ಅಂತೇಳಿ ನಾವು ಅನ್ಕೊಂಡು ಬುತ್ತಿ ಗಿತ್ತಿ ಏನು ತಂದೆ ಇಲ್ಲ, ನಾವು ಹಂಗೆ ಬಂದಿದ್ದೀವಿ. ಹೌದಾ? ಹಂಗಿದ್ರೆ ಅಲ್ಲಿ ನಿಮ್ಮ ಮನೆ ಅಂತಲ್ಲಿ ಇರ್ಲಿ, ಬುತ್ತಿ ಪತ್ತಿ ಎಲ್ಲ ತಗೊಂಡು ಆಮೇಲೆ ಅಯ್ಯೋ ಮತ್ತೆ ಯಾರಾದ್ರ ನೋಡಿ ಹೇಳು ಅವ್ರಿಗೆ ಒಂದಿಟ್ಟು ಇನ್ನೊಂದ್ ಎರಡು ಮಂದಿ ಹೆಣ್ಮಕ್ಳಿಗೆ. ನಾ ಬರ್ತೀನಿ ತಗೋ, ನಾನೊಂಚೂರು ಬುತ್ತಿ ಕಟ್ಕೊಂಡು ಬರ್ತಂತೆ, ನೀವು ಅಲ್ಲಿ ಬುತ್ತಿ ಗಿತ್ತಿ ತಗೊಂಡು ಸಜ್ಜ ನಿಂದಿರಿ, ಬರ್ತೀನಿ. ಹಾ ಆಯ್ತು ತಗೋ ಲಕ್ಷ್ಮಕ್ಕ, ಹಂಗಿದ್ರೆ ಬಾ. ಹಂಗಿದ್ರೆ ಅಲ್ಲಿ ಇದ್ರಂತ ನಿಂತಿರ್ತೀವಿ ನೋಡಿ ಹೊಲದ ಮ್ಯಾರಿ ಅಂತಲೇ.
ಬಾರೋ ಲವ್ ಗುರು, ಜಲ್ದಿ ಬಾ, ನಮ್ಮ ಹುಡುಗಿ ಮನಿ ಬಂತ ಹಿಂಗ್ ಹೊಳ್ಳಿ ಬಿಟ್ರ ಆತ ಬಂದ ಬಿಡ್ತ ಬಾ.
ನಡಿಯಪ್ಪ, ನಿನ್ಗೆ ಏನೇನು ಮಾಡಿಸ್ತೀಯ ಏನ ನನ್ನ ಕೈಲೇ, ಬಾ ಹೋಗಂಬ.
ಇಲ್ಲಿ ನೋಡು ನನ್ನ ಹುಡುಗಿ ಬರೋದು ದಿನ ಇಲ್ಲೇ ಅಡ್ಡಾಡೋದು ನಾನು. ಆಕಿ ಕಣ್ಣಿಗೆ ಕಾಣ್ಲೆ ಅಂತಂದು ಬರೇ ಬರ್ತೀನಿ ಗೇಟ್ ಮುಂದೆ ಆಶಿ ಗಾಡಿ ತಗೊಂಡು ಹೊಡೆದ ಹೊಡೆದ ರೌಂಡ್, ಆಕೇನು ಹೊರ ಬರಂಗಿಲ್ಲ ನೋಡವಳ್ಳು ನನ್ನ.
ಅಲ್ಲಿ ಬರೀ ಗಾಡಿ ತಗೊಂಡು ಅಡ್ಡಾಡಿದ್ರೆ ಅದ ಹೆಂಗ್ ಗೊತ್ತಾಗುತ್ತೆ ನೀನ ಇನ್ನೊಬ್ಬತ್ನೋ ಯಾವನೋ ಎದಕ್ ಬಂದಾರ ಏನೋ ಅಂತಂದು ಆಕೆ ಕೊಳ್ಳ ನೋಡಕ್ ಹೋಗ್ಕಳ. ನೀನ್ ಏನಾರ ಸಿಗ್ನಲ್ ಕೊಡ್ಬೇಕು ಮತ್ತೆ.
ಏನು ಸಿಗ್ನಲ್ ಕೊಡ್ಬೇಕು ನಾನು? ಆಕಿ ಹೆಸರುಗೊಂಡು ಕರೆಯಕ್ಕಂತೂ ಆಗಂಗಿಲ್ಲ, ಅವ್ರಪ್ಪ ಚಪ್ಪಲಿ ನಡ್ಕೊಂಡ್ ಬರ್ತಾನೆ ಮತ್ತೆ. ನಾ ಅದಕ್ಕೆ ಬರೀ ಸುಮ್ಮನೆ ಗಾಡಿ ತೊಗೊಂಬಂದು ಅವ್ರ ಮನೆ ಮುಂದೆ ಬಾವು ಬಾವು ಅಂತ ಒಂದು ಎರಡು ಸಲ ಒದರ್ಸ್ತೀನಿ, ಅಂದ್ರು ಆಕೇನು ಹೊರ ಬರಲ್ಲ, ಸುಮ್ಮನೆ ಹೋಗ್ಬಿಡ್ತೀನಿ. ಮತ್ತೆ ಏನು ಮಾಡ್ಬೇಕು?
ತಡಿ ನಾ ಹೇಳ್ತೀನಿ ನೋಡು, ಹಂಗ್ ಮಾಡುವ. ಕೂ ಕೂ ಕೂ.
ಏ ಇದೇನ ಇದು ಒಂದ್ ನಮ್ನಿ ಕತ್ತಿ ಒದರ್ದಂಗೆ ಆಗತ್ತಲ್ಲ, ಕೋಗಿಲೆ ಒದರ್ದಂಗೆ ಅಲ್ಲದ ನಿನ್ನ ದನಿ ಕತ್ತಿ ಕತ್ತಿ ಒದರ್ದಂಗೆ ಕೇಳ್ಸಕತ್ತೈತಿ. ಕೋಗಿಲೆ ದನಿ ಎಷ್ಟು ಇಂಪಾಗಿರುತ್ತೆ ಗೊತ್ತೇನೆ? ಅಂದ್ರ ಹುಡುಗಿ ಯಾವ್ದು ಇದು ಕೋಗಿಲೆ ಅಂತ ಹೊರಗರ ಬರ್ತಾಳ, ನೀ ಕತ್ತಿ ಒದರ್ದಂಗೆ ಒದರ್ದಕ್ಕಿ ಹೊರ ಬರಲ್ಲ, ಅಲ್ಲೇ ಒಳಗೆ ಕುಂದಿರ್ತಾಳ. ನೀನೇನೋ ಮರ ಲವ್ ಗುರು ಅಂತಿದ್ದಿ, ಬರೀ ಹಿಂಗೆ ಒದ್ರದ್ ಹೇಳ್ಕೊಡ್ತೀಯಲ್ಲೋ.
ನಿನಗೇನ್ ಪುರ್ಸತ್ಗಿದ್ದಂಗಿಲ್ಲ, ಒಂಚೂರು ತಡಿ ಒಟ್ಟು ನೋಡೊಟ್ಟು ಹೆಂಗ್ ಬರ್ತಾರ ನೋಡು.
ಇವ್ರು ಇಲ್ಲಿ ಏನ್ ಮಾಡಕತ್ತಾರ? ಅಲ್ಲ, ಇಲ್ಲಿ ಪಂಕಜರ್ ಮನೆ ಮುಂದೆ ನಿಂತ್ಕೊಂಡು ಇವ್ರಿಬ್ರು ಏನಾರ ಪಂಕಜಗ ಲೈನ್ ಹೊಡ್ಯಾಕತ್ತಾರನ? ಅಲ್ಲ, ನಾ ನೋಡಿದ್ರ ಇವನ್ ಇಷ್ಟ ಪಡಕತ್ತೀನಿ, ಇವನ್ ನೋಡಿದ್ರೆ ಪಂಕಜಗ ಲೈನ್ ಹೊಡ್ಯಾಕತ್ತಾನ. ಮಾಡ್ತೇನೆ ತಡಿ.
ಏ ಏನ್ ಮಾಡಕತ್ತೀರೋ ಇಲ್ಲಿ?
ಈ ಮೀನಾ, ನೀನೇನಿಲ್ಲಿ? ಅಲ್ಲ, ನಾವು ಹಿಂಗೆ ಹೊಂಟಿದ್ವಿ, ಹಂಗ ಹೊಂಟಿದ್ವಿ. ಇಲ್ಲ, ಏನ್ ಏನ್ ಅದಕ್ಕೆ ಇಲ್ಲಿ ಯಾಕೆ ನೀನು ನಮ್ಮನೆ ಹಿಂಗೆ ಕೇಳಕತ್ತಿ?
ನೀನ್ ಹಿಂಗ ತೊಡಬರ್ಸೋದಕ್ಕೆ ನೋಡಿದ್ರೆ ಗೊತ್ತಾಗತ್ತೆ ತಗೋ. ಪಂಕಜರ ಮನೆ ಮುಂದೆ ಇಲ್ಲಿ ಏನ್ ಕಿಸೆಕತ್ತಿದಿ? ಎದಕ್ ನಿಂತಿದ್ದ? ಅವ್ರ ಮನೆ ಮುಂದೆ ಗೇಟ್ ಕಾಯಕ್ ವಾಚ್ಮನ್ ಅನ್ನ ಇದಕ್ ಹಾಕ್ಯಾರ, ನಿನಗೇನಾರ ಡ್ಯೂಟಿನ? ಮತ್ತೆ ಯಾಕೆ ನಿಂತಿ ಇಲ್ಲಿ?
ಏ ಅಲ್ಲ ಮೀನಾ, ನೀನೇನೇ ಒಂದ ಸಲಕ್ಕ ಹಂಗ ಅಡ್ಕಂತ ಮೈ ಮೇಲೆ ಬರ್ತೀಯಲ್ಲ. ಏ ನಾನು ಹಂಗ ಪರಮೇಶಿ ಇಬ್ರು ಈ ಕಡೆ ಹೊಂಟಿದ್ವಿ, ಆ ಹಂಗ ಅಲ್ಲಿ ಪಂಕಜ ಮನಿ ಐತ್ ನೋಡು ಅಂತ ತೋರ್ಸಿದ, ನೋಡಾಕತ್ತಿದ್ದೆ ಅಷ್ಟೇ.
ಕಾಕಿನೇನ್ ನೋಡೇ ಇಲ್ಲನ? ಕಾಲೇಜ್ನಾಗ ಅದೆಲ್ಲ ನೋಡೇ ನೋಡೇನ. ಅಯ್ಯ, ನಮ್ಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಡ್ರೆ ನೀವೇನ್ ಇಬ್ರು ಏನ್ ಮಾಡಕತ್ತಿದ್ರ? ಕರೆ ಹೇಳ್ರಿ, ಕರೆ ಕೇಳ ಪಂಕಜನ.
ಯವ್ವ ಬೇಡವ ತಾಯಿ, ನಾನೇನು ಏನು ಮಾಡಕತ್ತಿದ್ದಿಲ್ಲ. ಏ ಬಾರೋ ಗುರು, ಹೋಗಂಬಾರೋಪ್ಪ.
ಅಲ್ಲ ಪರಮೇಶಿ, ಒಂದ್ ಮಾತು ಹೇಳ. ಆಕಿ ಪಂಕಜ ಓದಾಕತ್ತಾಳ, ಓದದ್ರಾಗ ಎಲ್ಲದ್ರಾಗೂ ಟಾಪರ್ ಅದಳ. ಆಕಿ ಇನ್ನ ಓದ್ಬೇಕು, ಏನೋ ಒಂದು ಮಾಡ್ಬೇಕು ಅಂತ. ನೀನೇನ್ ಆಕಿ ಎಷ್ಟು ಕಾಳು ಹಾಕಿದ್ರು ಆಕಿ ಏನ್ ಬೀಳಂಗಿಲ್ಲ. ಅಲ್ಲ, ನಾನ್ ನಿನಗೆ ಯಾವಾಗೋ ಪ್ರಪೋಸ್ ಮಾಡಿದ್ದೆ, ಆದ್ರೆ ನೀ ನೋಡ್ರೆ ನನ್ನ ಒಳ್ಳೆ ನೋಡುವಲ್ಲಪ್ಪ. ಆ, ಬೇಕಿದ್ರೆ ಹೇಳು, ನಾನು ನೀನು ಇಬ್ರು ಬೇಕಿದ್ರೆ ನಮ್ಮ ಅಪ್ಪಗೆ ಹೇಳಿ ಒಪ್ಪಿಸಿ ಮದ್ವೆ ಮಾಡ್ಕೊಂಬಿಡೋಣಂತೆ.
ಏನ ನೀನ ಪರಮೇಶನ್ ಇಷ್ಟಪಡಾಕತ್ತೀಯ? ಹಂಗಿದ್ರೆ ಏ ತಡಿ ಕೇಳ್ತೀನಿ ತಡಿ. ಹಲೋ, ಹೇಳೇ ಇಲ್ಲ ನನಗೆ ಮಾತು. ಅಲ್ಲ, ಆಕಿ ಇಷ್ಟಪಡ್ಲಾರ್ದಕ್ಕಿನ್ ಏನ್ ಬೆನ್ನ ಹತ್ತಿ ಏನ್ ಮಾಡೋದೈತಿ? ಏ ಹೆಂಗೋ ಈ ಮೀನಾ ಇಷ್ಟಪಟ್ಟ ಅಂತಲ್ಲ, ನಿಮ್ಮ ಮಗು ಚಲೋ ಸಸಿ ಹಾಕಳ ಬಡ ಬಡ ಮಾಡ್ಬಿಟ್ರೆ ಆತತ್ತಾಗ.
ಆ ಈಗಿನ ಏ ನಾವಲ್ಲೋಪ, ನಾನು ಇಷ್ಟ ಇಲ್ಲೋ ನನಗೆ. ಪಂಕಜ ಅಂದ್ರೆ ಇಷ್ಟ, ಈ ಮೀನಾ ಇಷ್ಟ ಇಲ್ಲ ನನಗೆ. ನಾನು ಯಾವತ್ತೂ ಆಕಿಗೆ ಆಕಿ ಪ್ರಪೋಸ್ ಮಾಡಿದಾಗ ಹೇಳ್ಬಿಟ್ಟು ನನಗೆ ಇಷ್ಟ ಇಲ್ಲ, ನಾನು ಯಾವತ್ತೂ ನೀನು ಹಂಗೆ ಭಾವನೆ ಒಳಗೆ ನೋಡಿಲ್ಲ ಅಂತಂದು. ನಾವಲ್ಲ, ನನಗೆ ಮಾತ್ರ ಪಂಕಜ ಬೇಕು. ನಾ ಇಷ್ಟಪಟ್ಟಿರೋದು ಆಕಿ ನಾನು.
ತಡಿ, ಹಂಗಿದ್ರೆ ಹೋಗಿ ಪಂಕಜ ಹೇಳ್ತೀನಿ ತಡಿ, ಹಿಂಗ್ ಪರಮೇಶಿ ಬಂದು ನಿಮ್ಗೆ ಹಿಂಗ ಗಾಳ ಹಾಕಾಕ ಇಲ್ಲಿ ಹೊರ ನಿಂತ ನೋಡು ಅಂತಂದು.
ಹೇಳೋಗು, ಚಲೋ ಆತು. ನಾನು ಇಷ್ಟೆಲ್ಲ ಅದು ಕಷ್ಟಪಡೋದ ತಪ್ತೈತಿ. ಡೈರೆಕ್ಟ್ ಆಕಿ ಹೆಂಗೋ ಗೊತ್ತಾಗುತ್ತೆ, ಆಕಿ ಮನಸ್ಸಿನಾಗ ಏನಿರೋದಂತ ನಂಗೆ ಗೊತ್ತಾಗುತ್ತೆ.
ಹೇಳಿ ಬರ್ತೀನಿ ತಡಿ.
ಏ ಏನು ಈಕೇನು ಹೇಳಿ ಬರಕ್ ಹೋದ್ಲಲ್ಲ? ಅಲ್ಲ, ಹೇಳಿ ಬಂದು ಅವ್ರ ಅಪ್ಪನವ್ರನ್ನ ಕಳ್ಸಿ ಬಡ್ಸ್ಕಿಸರ್ ಬಾರ ಹೋಗೋಣ.
ಏ ತಡಿಯೋ ಮಾರೇ, ಬಂದು ಏನು ಅನ್ನೋದರ ಗೊತ್ತಾಗುತ್ತೆ. ನಾನು ಬಿಲ್ಕುಲ್ ಹೇಳೇ ಬರ್ತೀನಿ, ಹೌದು ನೋಡು, ನನಗೆ ಪ್ರೀತಿ ಮಾಡ್ತೀನಿ, ನೀನು ನನ್ನ ಮದುವೆ ಆಗಬೇಕು, ನನ್ನ ಪ್ರೀತಿ ಮಾಡಬೇಕು ಅಂತೀನಿ. ಏನಾಗುತ್ತೆ ಹಾಗೆ ಬಿಡಲಿ.
ಆಕಿ ಊರಾಗಿಲ್ಲ ಅಂತ, ಇವಾಗ ಎಕ್ಸಾಮ್ ಎಲ್ಲ ಮುಗ್ದವಲ್ಲ ಹಾಲಿಡೇಕ, ಇದಕ್ಕೆ ಅವ್ರ ಊರು ಬೆಂಗಳೂರಿಗೆ ಹೋಗ್ಯಾಳಂತ ಅವ್ರ ಅಜ್ಜಿ ಊರಿಗೆ. ಆ ಏನ್ ಮಾಡಕ ಈಗ ಹೇಳಕ್ಕಿಲ್ಲ ನಾನು, ಬರ್ಲಿ ಬಂದ್ಮೇಲೆ ಹೇಳ್ತೀನಿ.
ಹೇಳು ಹೇಳು, ನನಗೂ ಅದೇ ಬೇಕಾಗೈತಿ. ಬಂದ್ಮ್ಯಾಗ ಫೋನ್ ಮಾಡಿ ಹೇಳು, ಇಲ್ಲಾಂದ್ರೆ ಏನಾರು ಹೇಳು. ನಮ್ದು ಒಂದು ಆ ಹಳ್ಳಿ ಗಿಡದಂತಲ್ಲಿ ಪ್ರೈವೇಟ್ ಇದು ಐತಲ್ಲ ಜಾಗ ನಮ್ದು, ಬೇಕಿದ್ರೆ ಅಲ್ಲೇ ಕರ್ಕೊಂಬ, ನಾ ಅಲ್ಲೇ ಮಾತಾಡ್ತೀನಿ.
ಹಾ ತಗೋ, ಕರ್ಕೊಂಬರ್ತೀನಿ. ಮಕ್ಕಕ್ಕೆ ಮಂಗಳಾರತಿ ಮಾಡ್ತಾಳ, ಇಲ್ಲಾಂದ್ರೆ ಕೆರ ತಗೊಂಡ್ ಹೊಡಿತಾಳ, ಹೊಡಿಸ್ಕೊ.
ಏ ಬಾರೋ ರಾಜ, ಸುಮ್ಮನೆ ಈ ಕಿಕುಟ ಕುತ್ಕೊಂಡು ಏನು ಮಾತಾಡೋದು, ಬಾ ಹೋಗಂಬ.
ಅಲ್ಲ, ನಾ ಇಷ್ಟು ಮ್ಯಾಲ್ ಬಿದ್ದು ಪ್ರೀತಿ ಮಾಡ್ತೀನಂದ್ರೆ ನನ್ನ ಲೆಕ್ಕಕ್ಕಿಲ್ಲ. ಬ್ಯಾಡ ಅಂತ ಆಕಿ ಒದ್ದು ಓಡಿಸ್ತಾಳ, ಆತನ ಆಕಿನ್ ಬೆನ್ನತ್ತಿ ಎಷ್ಟು ದಿವಸ ಅಂತ ಬೆನ್ನ ಹತ್ತಿ ಹೇಳ, ಬಂದ ಬರ್ತೀನಿ ನನ್ನ ದಾರಿಗೆ.
ಮಲ್ಲಪ್ಪಣ್ಣ, ಒಂದು ಪ್ಯಾಕ್ ಸಿಗರೇಟ್ ಕೊಡ. ಪರಮೇಶಿ, ನಿಂಗೂ ಬೇಕನ್ನ ಸಿಗರೇಟ್?
ಏ ಇಲ್ಲಪ್ಪ, ನಾ ಸಿಗರೇಟ್ ಪಗರೇಟ್ ಏನೂ ಸೇದಂಗಿಲ್ಲ, ನಂಗೆ ಬೇಡ, ನೀ ತಗೋ.
ಏ ಈ ಎಲ್ಲ ಈ ಹುಡುಗಿಯ ಟೆನ್ಷನ್ನು ಅದು ಇದ್ದಾಗ ಒಂದ್ ದಮ್ ಹೊಡೆದ್ ನೋಡು, ತಲೆಂದೆಲ್ಲ ಬಿಟ್ಟ ಹೋಗುತ್ತ. ನನ್ ಮಾತ್ ಕೇಳಿ ನೋಡು, ಒಂದ್ ಒಂದ್ ಸಲ ನೋಡ್ ನೀನು, ಅದ್ರ ಗಮ್ಮತ್ತ ತೋರಿಸ್ತೀನಿ ನಿನಗೆ ಹೆಂಗ ಅಂತಂದ. ಏ ತಮ್ಮ, ಇಲ್ಟಿ ನೋಡ್ ತಗೋರಪ್ಪ. ಹಾ, ಎಷ್ಟಾತ್ರಿ ಅಣ್ಣಾರ ಇದಕ್ಕ?
ಹಾಂ, ಅರವತ್ತು ರೂಪಾಯಿ ನೋಡಪ್ಪ ತಮ್ಮ, ಅರವತ್ತು ರೂಪಾಯಿ ಕೊಡು.
ತಗೋರಿ ಅಣ್ಣಾರ, ಇಲ್ಲಿ ಇಟ್ಟಿ ನೋಡ್ರಿ ರೊಕ್ಕನ. ಏ ಬಾರೋ, ತಗೋ ಇದ್ರಾಗ ಒಂದು.
ಏ ನಾವಲ್ಲಪ್ಪ, ನಾವಲ್ಲ ಮರೆಯ.
ಏ ಇಡಲಿ ಮರ, ನೋಡು ಒಂಚೂರು, ಇದು ನೋಡಿ ಹೆಂಗಿರುತ್ತೆ ನೋಡು ಒಂಚೂರು, ತಗೊಳ್ಳಿ ಒಂಚೂರು.
ಹಲೋ, ನನಗಿದು ಹೆಂಗೆ ಹಿಡ್ಕೋಬೇಕು, ಹೆಂಗೆ ಸೇದ್ಬೇಕು ಏನೋ ಗೊತ್ತಿಲ್ಲ ಇದು. ಆಮೇಲೆ ಏ ನನಗೆ ಯಾಕೆ ಅಂಜಿಕೆ ಬರುತ್ತೆ ಯಪ್ಪ, ನಾವಲ್ಲಿ ಬಿಡೋ ಮರೆಯ.
ಅಯ್ಯಯ್ಯ, ಅದೇನ್ ದೊಡ್ಡದಲ್ಲಿ ತಡಿ, ಬ್ಯಾಗ್ ಇಟ್ಕೊಂಡು ಹಿಂಗ್ ಒಂದ್ಸಲ ಹೇಳ್ಕೋಬೇಕು, ತೋರಿಸ್ತೀನಿ ತಡಿ. ವಾ ವಾ, ನೋಡು ಹೋಗಿ ಹೆಂಗ್ ಹೆಂಗ್ ಹೋಗುತ್ತು ಹಂಗ ಮ್ಯಾಲೆ ಹಂಗ ನೋಡು, ಸುಳಿ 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 ಹೋಗತ್ತೆ ಹಂಗ ನೋಡ. ಹಂಗ ಹಂಗ ಗಂಡ ಮಗಳೇ ನಾವು ಚಟ್ಟ ಇರ್ಬೇಕು, ಚಟ್ಟ ಇಲ್ಲ ಅಂದ್ರೆ ಗಂಡ ಮಕ್ಳು ಅಂತಾರನ ಯಾರ? ಗಂಡ ಮಕ್ಳಿಗೆ ಚಟ ಇರ್ಬೇಕು, ನಿನಗೇನ್ ಗೊತ್ತೈತಿ? ಅವನವನ ಚಟ ಇಲ್ದ ಅವ್ನ ಊರ್ ಮಂದಿ ನಿಗರ್ಕೊಂಡು ಹೋಗ್ತಾರ. ಚಟ ಇದ್ದವ್ ನೋಡು, ಅದು ಸಾವು ಬಾ ಬಾ ಅಂದ್ರು ಬರಂಗಿಲ್ಲ, ನಿನಗೇನ್ ಗೊತ್ತೈತಿ? ನೋಡು ಹೆಂಗ್ ಹೋಗಿ ಬಿಡ್ತಾನ, ಹಿಂಗ್ ಹಿಂಗಾಸದು ತಗೋ, ಎಷ್ಟು ಮಜಾ ಬರುತ್ತೆ ಗೊತ್ತೇನ? ನೀ ಒಂದ್ ಸಲ ಸೇದ್ ನೋಡು, ಇನ್ನ ಮತ್ ಬಿಡೋದೇ ಇಲ್ಲ ನಿನ್ನ ಕೈ ಅದನ್ನ.
ಇದೆಲ್ಲ ಅದು ಮಕ್ಳಿಗೆ ಗಂಟ್ಲಕ್ಕ ನೆತ್ತಿಗೆ ಹೊಡಿತಲ್ಲದ ಯಪ್ಪ, ಉಸಿರು ಗಡ್ದಂಗೆ ಆಗತ್ತೆ ಒಲೆ ಓ ಮರ ಇದನ್ನ.
ಏ ನೀ ಯಾ ಗಂಡ ಮಗ್ಳೆ ಒಂದ್ ಸಿಗರೇಟ್ ಸೇದಕ್ ಬರಲ್ಲ ಅಂದ್ರೆ ಒಂದ್ ಸಲ ಎಳ್ಕೊ ಅಷ್ಟೇ, ಗಂಟ್ಲಕ್ಕ ಇದಾದಂಗ ಆಗತ್ತೆ, ರೂಢ ಆಗತ್ತಂಕ ಅಷ್ಟೇ, ರೂಢ ಆದ್ಮ್ಯಾಗ ಎಲ್ಲ ತಾನೇ ಇದಾಗತ್ತೆ ನೋಡು. ಇನ್ನೊಂದ್ಸಲ ಎಳ್ಕೊಂಡ್ ನೋಡಿ ಈಗ.
ಏನೋ ಒಂಥರ ಆ, ಚಲೋ ಐತಿ. ಹ್ಞೂ ಒಟ ಏನ ಬೇಸೈತಿ ಬೇಸೈತಿ.
ನಾನ್ ಹಿಂಗ ಮಾಡ್ತೀನಿ ಲೋ, ಏನಾರ ತಲಿ ಜಗ್ಗಿ ಟೆನ್ಷನ್ ಏನಾರ ಇದ್ವು ಅಂದ್ರೆ ಬಂದ್ ಒಂದ್ ಪ್ಯಾಕೆಟ್ ತಗೊಂಡ್ ಜರ ಜರ ಒಂದ್ ನಾಲ್ಕು ಸಿಗರೇಟ್ ಸೇದ್ಬಿಟ್ನಂದ್ರೆ ಎಲ್ಲ ಟೆನ್ಷನ್ ಫ್ರೀ ಆಗ್ಬಿಡ್ತೀನಿ ಗೊತ್ತೇನ? ಆಯ್ ಹಮ್ ಚಲೋ ಭಾರಿ ಭಾರಿ ಕಂಡು ಬಿಡ್ಲ ಇದನ್ನ.
ಏನಪ್ಪ ನನಗೆ ಇವತ್ತಲ್ಲ ಏನು ಟೆನ್ಷನ್ ಏನು ಹೋದಂಗೆ ಕಾಣುವಲ್ತು. ಆಯ್ತು ತಗೋ, ಇನ್ನೊಂದು ಎರಡು ದಿವ್ಸಕ್ಕೆ ತಾನೇ ಗೊತ್ತಾಗತ್ತೆ. ಆ ಏನ ಅಂದ್ರೂ ಏನ ಮಜಾ ಆಯ್ತು ನೋಡಿ ಹೋಗಿ ಎಳ್ಕೊಂಡು ಬಿಡೋದ್ರಾಗ. ಅಲ್ಲ, ಈ ಹೋಗಿ ಎಳ್ಕೊಂಡು ಬಿಡೋದ್ರಾಗ ಏನು ಇದ್ದಿದ್ದಿತ್ತು ನೋಡಿದ್ರಾಗ, ಏನು ತಿಂದದ್ದೆಲ್ಲ ಉಂಡೋದೆಲ್ಲ ಕುಡ್ದದ್ದೆಲ್ಲ ಏನು ಮಜಾ ನೋಡಪ್ಪ. ಅಂದ್ರೆ ಗಂಡ್ಮಕ್ಳಿಗೆ ಕರೆ ಬಿಡ್ಲೆ, ನೀ ಹೇಳ್ದಂಗೆ ಚಟ ಇರ್ಬೇಕು ಬಿಡು. ಅಲ್ವಾ ದೋಸ್ತ, ಇದು ಪಾಕೆಟಿಗೆ ಎಷ್ಟು ಇದಕ್ಕೆ ರೊಕ್ಕ?
ಏ ಈ ಪ್ಯಾಕೆಟಿಗೆ ಅರವತ್ತು ರೂಪಾಯಿ ನೋಡ್ಲಿ ಇದಕ್ಕ.
ಏನೋ ಅರವತ್ತು ರೂಪಾಯ? ಅಲ್ಲಲ್ಲೇ, ಮತ್ತೆ ನಿನ್ನಂತೆ ರೊಕ್ಕ ಇಷ್ಟಕ್ಕೊಂದ ತಗೊಳಕ್ ಎಲ್ಲಿಂದ ಬಂದು ರೊಕ್ಕ? ಅಲ್ಲ, ನಿಮ್ಮವ್ವ ಕೂಲಿ ಮಾಡ್ತಾಳ, ನಿನಗೆ ನೌಕರಿ ಅಂತೂ ಏನಿಲ್ಲ, ಕೈ ರೊಕ್ಕ ಎಲ್ಲಿಂದ ಬಂದಿಲ್ಲ ನಿಂಗೆ?
ಅದಾ ನಮ್ಮವ್ವ ನೌಕರಿ ಇದನ್ನ ಹೋಗಿ ಹಿಡ್ಕೊಂಬಾ ಅಂತೇಳಿ ಒಂದಿಷ್ಟು ರೊಕ್ಕ ಕೊಟ್ಟಿಟ್ಟಲ್ಲ ಬಸ್ ಚಾರ್ಜಿಗೆ. ನಾ ಏನು ಹೋಗಿರಂಗಿಲ್ಲ, ಆಕಿ ಮುಂದೆ ಹೋಗಿ ಏನ್ ಸುಳ್ಳು ಹೇಳ್ಬಿಡ್ತೀನಿ, ಇಷ್ಟಪಟ್ಟಾಡ್ತನಲ್ಲ. ಅದಕ್ಕೆ ಒಂದ್ ಒಂದೊಂದ್ಸಲ ಹೋಗವ ಕೈ ಅಷ್ಟು ರೊಕ್ಕ, ಒಂದೊಂದ್ಸಲ ಡಬ್ಬಲ್ ಹೊಡಿತಂದ್ರೆ ಇಲ್ಲಡ ಓಸ್ ಮಂದಿ ರೊಕ್ಕ ನನ್ನ ಕೈಯಾಗ ಇರ್ತಾವ ಗೊತ್ತೇನೆ? ಮತ್ತ ಹಂಗ್ ಮಾಡಿ ರೊಕ್ಕ ಪಕ್ಕ ಇಟ್ಕೊಂಡಿನ ಒಂದಿಟ್ಟು ನಾ ಎಂಜಾಯ್ ಮಾಡ್ಬೇಕಪ್ಪ ಜೀವನ ಅಂದ್ರೆ ಏನ್. ಯಾವನ್ ಹೇಳ ಹೋಗಿ ನೌಕರಿ ಮಾಡಿ ಅವ್ನ ಇನ್ನೊಬ್ಬನ ಕೈ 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 ಕೆಲಸ ಮಾಡ್ಕೊಂಡು ಅವ್ರು ಬೈದಿದ್ದು ಅಂದದ್ದು ಅನಿಸ್ಕೊಂಡು ಏ ಆಗಂಗಿಲ್ಲ ಬಿಡು ಮಾರಾಯ ನಮಗ.
ಹೌದು ಬಿಡ ಮರೆ, ನೀ ಹೇಳ್ದ ನನಗೂ ಹಂಗ ಅನ್ಸತ್ತತ್ ನೋಡು. ಯಾವ ಹೇಳ ನಿನ್ನೊಬ್ರ ಕೈಯಾಗ ಕೆಲಸ ಮಾಡ್ಕೊಂತೆ ಬ್ಯಾಬಡತ್ತ ಎಲ್ಲಿ ಹೊಕ್ಕಿನ್ಲೇ, ನಮ್ಮಪ್ಪ ಮತ್ತೆ ದಾರಿ ಕಾಯ್ತಾನ, ನಮ್ಮವ್ವ ಬೈತಾಳ, ನಾ ಹೊಕ್ಕಿನ್ ತಗೋ, ನಾ ಹೊಕ್ಕಿನಿ. ಇದು ಹೊತ್ತು ಸೇದಿ ಆ ಕಡೆ ಯಾರು ಕಾಣ್ಲಾರ್ದಂಗೆ ಸೇದಿ ಹೊಕ್ಕಿನಿ.
ಹ್ಮ್ ಹ್ಮ್ ಹೋಗ್ಬಾ, ನಾನು ನಮ್ ಹೊಟ್ಟೆ ಸ್ಬಿಡೈತಿ, ಹೋಗು ಏನಾರು ಊಟ ಮಾಡ್ತಾವ, ಏನಾರು ಮಾಡಿರ್ತಾಳ, ಹೋಗಿ ಊಟ ಮಾಡ್ತೀನಿ ತಡಿ. ಅಲ್ಲ ಈ ಹಳ್ಳಿಗಳ ಬುಡಕ ಇವತ್ತು ಯಾಕ ಯಾರೋ ದೋಸ್ತರು ಬಂದಿಲ್ಲ ನೋಡ, ಒಂದ್ ಕೈ ಇಸ್ಪಟ್ಟಾಡ್ಯಾರ ಹೋಗಿದ್ರ ರೊಕ್ಕರ ಬರ್ತಿದ್ದು ಕೈಯಾಗ ಕೊಟ್ಟು. ಬರ್ಲಿ ಬರ್ಲಿ ಊಟ ಮಾಡಿ ಹೋಗ್ತೀನಿ ತಡಿ.
ಅಲ್ಲ, ಈ ಹುಡುಗ ಇನ್ನ ಬರಲೇ ಇಲ್ಲಿತ್ತ. ಈ ಎಲ್ಲಿ ಹೋಗಿದ್ದಾನ? ಎಲ್ಲಾರು ಏನೇನ ಅಂತಾರ, ನಿನ್ ಮಗ ಕಲಿಬಾರ್ ಚಟ ಕಲ್ತಾನ, ಬುದ್ಧಿ ಹೇಳು ಬುದ್ಧಿ ಹೇಳು ಅಂತಾರ. ಏನ್ ಹೇಳ್ಬೇಕು, ನನ್ನ ಮಾತಿಗೆ ಎಲ್ಲ ಬೆಲೆ ಕೊಡಲ್ಲ. ಬರ್ತಾನ ಕಾಡ್ಸಿ ಬೇಡಿ ರೊಕ್ಕ ತಗೊಂಡು ಹೊಕ್ಕಾನ ನೋಡು, ದುಡೋದೋಟು ನುಂಗಿ ನೀರು ಕುಡಿತಾನ. ಏನ್ ಮಾಡ್ತಾನ ಏನ? ಯವ್ವ, ಅವ್ರ ಮನೆಗೆ ಮೊಸರು ತಿಕ್ಕಕ್ಕ ಹೊತ್ತಾತು, ಬಡ ಬಡನರ ಹೊಕ್ಕಿನ ತಡಿ. ಈ ಬಡೆ ಬರ್ಲಿಲ್ಲ ಏನಿಲ್ಲ, ಅಲ್ಲಿ ಕಾಣಕತ್ತಿರೋದು ಅವನ ಅಲ್ಲ. ಅಯ್ಯ ಬಂದ ತಡಿ. ಅಲ್ಲ ಯಪ್ಪ ನನ್ನ ಮಗನ, ಅಲ್ಲ ಉದ್ಯೋಗನ ಹುಡ್ಕೊಂಡ್ ಬರ್ತೀನಿ ಅಂತಂದು ಹೋದಾತ ಅತ್ತಾಗ ಸೇರುವ ಅಲ್ಲ. ಅಲ್ಲ ದಿನಾ ಹಿಂಗ್ ಮಾಡ್ತಿದ್ದಿ, ರೊಕ್ಕ ತಗೊಂಡ್ ಹೋಗಿದ್ದಿ, ಏನ್ಲಾ ಇದು? ಉದ್ಯೋಗನೂ ಸಿಗೋಲ್ತು, ರೊಕ್ಕನೂ ಖರ್ಚು ಮಾಡೋದ್ ಬಿಡುವಲ್ಲಿ. ಅಲ್ಲಲ್ಲ ಯಾರ್ಯಾರ ಏನೇನ ನಿನ್ ಬಗ್ಗೆ ಏನೇನ ಮಾತಾಡಕತ್ತಾರ ಓಣ್ಯಾಗೆಲ್ಲ ಸುದ್ದಿ, ನೀ ಏನ ಸಿಗರೇಟ್ ಸೇತಿ ಅಂತ, ಆ ಹಳ್ಳಿ ಗಿಡ ಬುಡಕ ಊರ್ ಹೊರಗೆ ಐತಲ್ಲ ಅಲ್ಲಿ ಏನ ಹುಡ್ರು ಕುಟ್ಟ ಗುಡ ಹುಡ್ರು ಕುಟ್ಟ ಕುತ್ಕೊಂಡು ಇಸ್ಪೇಟ್ ಆಡ್ತಿ ಅಂತ, ಕುಡಿತಿ ಅಂತ ಏನೇನ ಹೇಳಕತ್ತಾರಲ್ಲ. ಅಲ್ಲ ಕರೆ ಹೇಳು, ತಾಯಿಗೆ ಮೋಸ ಮಾಡ್ಬೇಡ. ನಾನು ನಿನಗೆ ನಂಬಿ ರೊಕ್ಕ ಕೊಟ್ಟು ನನ್ನ ಮಗ ಏನ ಓದ್ಯಾನ ಒಟ್ಟೇನ ಒಂದು ಉದ್ಯೋಗ ತಗೊಂಡು ಚಲೋತ್ನಿ ದುಡಿದು ನನ್ನ ಸಬ್ ಜಪಾನ್ ಮಾಡ್ತಾನ. ಭಾಳ ದಿವಸದ ಮ್ಯಾಗ ಹುಟ್ಟಿಲ್ಲ ನೀನು, ನಿಮ್ಮ ಅಪ್ಪನೂ ಇಲ್ಲ, ನನಗೆ ಯಾರಲ್ಲ ದಿಕ್ಕು? ಅಲ್ಲ ನೀನ್ ಚಂದಾಗಿದ್ರಲ್ಲ ನಾನ್ ಚಂದಾಗಿರೋದು, ನೀ ಹಿಂಗೆಲ್ಲ ಮಾಡ್ತಿ ಅಂತ ಅನ್ಕೊಂಡಿರ್ಲಿಲ್ಲಪ್ಪ. ಎಷ್ಟು ವರ್ಷದ ಮ್ಯಾಗ ಹುಟ್ಟೆ ನನ್ನ ಮಗ ಅಂತ ಭಾಳ ಪ್ರೀತಿಲಿಂತ್ರ ಬೆಳೆಸೀನಿ, ಕಷ್ಟ ಗೊತ್ತಾಗ್ಬಾರ್ದಂತಂದು ನಾ ಇನ್ನೊಬ್ಬರ ಮನೆ ಮುಸ್ರಿ ತಿಕ್ಕಿ ಆದ್ರೂ ನಿನ್ ಜಪಾನ್ ಮಾಡಿ ಜತ್ನ ಮಾಡಾಕತ್ತೀನಿ. ಯಾಕ್ಲ ಹಿಂಗ್ ಮಾಡಾಕತ್ತೀನಿ ನೀನು? ನಿನಗೇನು ಅರುಗಟ್ಟಿಯ ನೀನು?
ಯವ್ವ, ಯಾರು ಹೇಳ್ಯಾರ ಅವ್ರು? ಕರ್ಕೊಂಬ ಇಲ್ಲ ಅವ್ರನ್ನ ಮಾಡ್ತವ್ರ. ಅಲ್ಲ, ಬೇಕಂತ ಹೊಟ್ಟೆ ಕಿಚ್ಚಿ ಹೇಳಕತ್ತಾರ ಬಿ ಅವ್ರು. ನಾನು ನೌಕರಿ ಗಿಕ್ರಿ ಹುಡುಕಾಕತ್ತೀನಲ್ಲ, ಅವ್ರ ಮಕ್ಳಿಗೆ ಏನ್ ಸಿಗಂಗಿಲ್ಲ ಅಂತ ಹೇಳಿ ಬೇಕಂತ ಹೊಟ್ಟೆ ಕಿಚ್ಚಿಗೆ ಇರ್ತಾರ. ಅವ್ರ ಮಾತೆಲ್ಲ ನಂಬಕ್ ಹೋಗ್ಬೇಡ. ಬಾ, ಊಟಕ್ ನೀರ್ ಕೊಡ್ಬಾ, ಹೊಟ್ಟೆ ಹಸ್ದು ಜಗ್ಗಿ ನಂಗ.
ಅವ್ರ ಮನೆಗೆ ಮುಸ್ರಿ ತಿಕ್ಕಾಕ ಹೊಂಟೇನಿ, ಈಗ ಹೊತ್ತಾಗ್ಬಿಟ್ಟೈತಿ. ಅವರು ಬೈತಾರ, ಇಷ್ಟೊತ್ತು ಯಾಕೆ ಮಾಡ್ತಿ, ಜಲ್ದಿ ಬರಕ್ ಬರಲ್ಲನ ಅಂತೇಳಿ. ಅಲ್ಲ ಪಗಾರ ಇಸ್ಕೊಂಡಿರ್ತೀನಿ, ಮತ್ತೆ ಅವ್ರಿಗೆ ಒತ್ತಿ ಸರಿ ಮಾಡ್ಲಿಲ್ಲ ಅಂದ್ರೆ ಬಿಡಿಸಿದ್ರೆ ಏನ್ ಮಾಡ್ಬೇಕಯ್ಯಪ್ಪ? ಅವ್ರು ಕೊಟ್ಟದ ಒಟ್ಟು ಏನೋ ಒಟ್ಟು ಹೊಟ್ಟಿಗೆ ಬಟ್ಟಿಗೆ ಹಾಕತೈತಿ, ಏನೋ ಅಪರೂಪಕ್ಕ ಸಿಕ್ಕತ್ ನನಗ. ಈ ವಯಸ್ಕ ಕಾಲಕ್ಕ ಕೂಲಿ ಪಾಲಿ ಹೊಲಕ್ಕೆ ಹೋದಾಗಲ್ಲಲ್ಲಪ್ಪ. ಏಟ ಒಟ್ಟು ಹೋಗಿ ಅವ್ರ ಮನೆ ಒಟ್ಟು ಕಸ ಬಾಂಡೆ ತಿಕ್ಕದು ಒಟ್ಟು ಏನೋ ಒಟ್ಟು ಮಾಡ್ತೀನಿ ಕೈಲಾದಟ್ಟು. ಅವ್ರು ಒಟ್ಟು ರೊಕ್ಕ ಕೊಡ್ತಾರ, ಜೀವನ ನಡೆಯತ್ತಪ್ಪ. ಅವ್ರನ್ನ ಕೆಡಿಸ್ಕೊಂಡ್ರೆ ಮತ್ತೆ ಕೂಳ್ ಕೂಳ್ ನೀರ್ ನೀರದಂಗ ಆಗತ್ತಪ್ಪ. ನಾ ಹೊಕ್ಕಿನ್ ತಗೋ ಏಪ, ನಿನ್ನ ನಿನಗೆ ರೊಟ್ಟಿ ಚೌಳಿಕಾಯಿ ಪಲ್ಯ ಮಾಡಿ ನೋಡ, ಅಲ್ಲಿ ಒಳಗೈತ್ ನೋಡು, ತಿನ್ನೋಗ ಮಗನ.
ಬರೇ ಯಾವ ನೋಡು ರೊಟ್ಟಿ ಚೌಳಿಕಾಯಿ ಪಲ್ಯ ರೊಟ್ಟಿ, ಇನ್ನೊಂದ್ ದಿನ ಒಂದು ಬರೇ ರೊಟ್ಟಿ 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 ತಿನ್ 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 ನಾಲ್ಗೆ ಅನ್ನೋದು ಒಂದ್ ನಮ್ನಿ ಸತ್ತೋಗ್ಬಿಟ್ಟೈತ್ ನೋಡು. ಏನಾರ ರುಚಿ ರುಚಿ ಮಾಡ್ಬೇ ಒಟ್ಟು.
ಅಲ್ಲ ಯಪ್ಪ, ಎಲ್ಲಿಂದ ಮಾಡ್ಲಿ? ಅವ ಚೌಳಿಕಾಯಿ ಮೊನ್ನೆ ಇವ್ರು ಯಾರೋ ಕೊಟ್ಟಿದ್ರು, ಅದ್ರಾಗ ಮೊನ್ನೆ ಒಂದಿಷ್ಟು ಮಾಡಿ ಒಂದಿಷ್ಟು ಒಣಗಿಟ್ಟಿ ಒಣಗಿಸಿ ಇಟ್ಟಿದ್ದೆ. ಅವನ ಇವತ್ತು ಕುದಿಸಿ ಬಸ್ತು ವಾಪಸ್ ಅವನ ಮಾಡೇನೆ ಯಪ್ಪ. ಕಾಯಿಪಲ್ಲೆ ತರಕ್ಕ ರೊಕ್ಕ ಬೇಕಲ್ಲ, ಕಾಯಿಪಲ್ಲೆ ರೇಟ್ ಕೇಳಿ ಅನ್ಲ ಗಗನಕ್ಕೇರೈತಿ. ಕಾಯಿಪಲ್ಲೆ ಕೊಳ್ಳ ಮಾತ ಇಲ್ಲ, ಹೆಂಗ ಹೆಂಗ ಮಾಡಾಕತ್ತೀನಿ. ಅಷ್ಟ್ ಕಷ್ಟಪಟ್ಟು ಮಾಡಿ ನಿನಗ ತಿಂತಾನಂತ ನಾ ತಿಂತೀನೋ ಇಲ್ಲ ಗೊತ್ತಿಲ್ಲ, ನನ್ನ ಮಗ ಬಂದ್ ತಿಂತಂತಂದ್ ಇಷ್ಟ್ ಮಾಡ್ತೀನಿ. ಅಲ್ಲಲ್ಲ ನಿನಗೇನ್ ಅನ್ಸದೇ ಇಲ್ಲನ? ಹೆಂಗ್ ನಮ್ಮವ್ವ ದುಡಿತಾಳ, ಹೆಂಗ್ ಕಾಲ್ ಮಂದಿಷ್ಟು ತುಟ್ಟೈತಿ, ಹೆಂಗ್ ಜೀವನ ನಡ್ಸಕತ್ತಾಳ ಅಂತ ಒಂದು ಚೂರರ ಒಂದು ಚೂರರ ವಿಚಾರ ಮಾಡುವಲ್ಲಪ್ಪ. ಹೋಲ್ ಬಿಡು, ಹೋ ತಿನ್ನು, ಏನಾತು? ಇವತ್ತು ಅವ್ರ ಮನ್ಯಾಗ ಏನಾರ ಉಳ್ದದ್ದು ಪಾದದ್ದು ಇತ್ತಂದ್ರೆ ಒಟ್ಟು ಕೊಡ್ರಿ ಅಂತ ಇಸ್ಕೊಂಬರ್ತೀನಿ ತಗೋ. ಹಾ, ಅವ್ರ ಮನ್ಯಾಗ ಜಗ್ ಜಗ್ ಮಾಡಿ ಕೆಡಿಸ್ತಿರ್ತಾರ, ಅವ್ರಿಗೆ ಹೇಳ್ತೀನಿ ಕೆಡಿಸಿ ಮುಸ್ರಿಗೆ ಹಾಕ್ಬೇಡ್ರಿ, ನಮ್ಗ ಒಟ್ಟು ಕೊಡ್ರಿ, ನನ್ನ ಮಗ ತಿಂತೈತಿ ಒಯ್ತೀನಿ ಅಂತ ಹೇಳ್ತೀನಿ, ತೊಗೊಂಬರ್ತೀನಿ ತಗೋಯಪ್ಪ. ಅವರು ಭಾಳ ಚಲೋ ಚಲೋ ಮಾಡಿರ್ತಾರ, ಬರೀ ತುಪ್ಪ ಗೋಡಂಬಿ ಅಂತ ಹಾಕಿರ್ತಾರ, ತಗೋ ತಗೊಂಬಂದು ಕೊಡ್ತೀನಿ ತಿನ್ನಿ ಅಂತ.
ಹ್ಮ್ ಆತ್ ತಗೋ. ಹ್ಮ್ ಆದ್ರ ಯವ್ವ ನೂರು ರೂಪಾಯಿ ಕೊಡ್ಬೆ, ಯವ್ವ ನೂರು ರೂಪಾಯಿ ಕೊಡ್ಬೆ.
ಅಯ್ಯಪ್ಪ, ನೂರು ರೂಪಾಯ? ಅಲ್ಲಲ್ಲ, ನೂರು ರೂಪಾಯಿಕ ನಾನು ಎರಡು ದಿವಸ ದುಡಿಬೇಕು ಗೊತ್ತಾ ಅವ್ರ ಮನ್ಯಾಗ. ಅಲ್ಲ, ನಿನಗೆ ನೂರು ರೂಪಾಯಿ ಅಂದ್ರೆ ನಂಗೆ ಅಂಚು ಬಿಲ್ಲಿ ಮಾಡ್ದಂಗೆ ಮಾಡ್ತಿಲ್ಲ, ಎಲ್ಲಿಂದ ತರಲ ಯಪ್ಪ? ಮೊನ್ನೆ ಒಂದ್ ವಾರ ತಂದೆ ನಿನಗ ಅದು ಕೆಲ್ಸಕ್ಕೆ ಹೋಕ್ಕಿ ಅನ್ನೋದಕ್ಕೆ ಓಸು ಬಾಚ್ಕೊಂಡು ಹೋದಪ್ಪ. ಮನ್ಯಾಗ ಏನ್ ತರಕಿಲ್ಲ ನೋಡು. ಅದ ಒಂಚೂರು ಜ್ವಾಳ ಉಳಿದು ಅವನ ಒಂಚೂರು ಜ್ವಾಳ ಜಿನ್ನಕ್ಕ ಇದಕ್ಕೆ ಗಿರಣಿಗೆ ಹಾಕ್ಸ್ಕೊಂಡು ಇಟ್ಕೊಂಡಿದ್ದು ಹಿಟ್ಟು, ಆ ಒಂದೆರಡು ಚೋಳಕಾಯಿ ಅವು ಇವು ಅವ್ರವ್ರು ಕೊಟ್ಟು ಕಾಯಿಪಲ್ಯ ಒಟ್ಟು ಮಾಡಿಟ್ಟಿನಿ. ಅಲ್ಲಲ್ಲ, ನನ್ ಹಿಂಗೆ ಏನಂತ ಮಾಡ್ಲಿ ಹೇಳ ಒಟ್ಟು?
ನನಗೆ ಗೊತ್ತೇ ತಗೋ, ಅಲ್ಲಿ ಇಟ್ಟಿರ್ತೀಯಲ್ಲ ಡಬ್ಬ್ಯಾಗ, ನಂಗೆ ಗೊತ್ತು, ಆ ಒಳಕಲ್ ಸಣ್ಣಗೆ ಇಟ್ಟಿಯಲ್ಲ ಡಬ್ಬ್ಯಾಗ, ನಾ ತಗೊಂಡ್ ಹೋಗ್ತೀನಿ ನೋಡ್ ನಾನು.
ಯಪ್ಪ ಬೇಡ, ಅದ ಒಂದ್ ನೂರು ರೂಪಾಯಿ ಐತಿ, ಎದಕ್ಕರ ಅನು ಆಪತ್ತಿಗೆ ಇರುತ್ತೆ, ಹಂಗ ಮಾಡ್ಬೇಡ ಯಪ್ಪ. ಇಲ್ಲ ತಗೊಂಡ್ ಹೋಗ್ಬೇಡ, ನಿನಗ ಬೇಕಿದ್ರ ನಾಳೆ ಅವ್ರ ಮನೆಗೆ ಇಷ್ಟು ಕೊಡ್ತನಂತೆ. ಏ ಒಯ್ಬೇಡ ಯಪ್ಪ.
ಇಲ್ಲ ನಂಗೆ ಬೇಕು, ನಾ ಒಯ್ತೀನಿ, ನೀವು ಹೋಗಿ ಒಬ್ಬನೇ ಕೆಲ್ಸಕ್ಕೆ ಹೋಗಿ, ನಾ ಊಟ ಮಾಡಿ ನಾ ತಗೊಂಡ್ ಹೋಗ್ತೀನಿ, ನಂಗೆ ಬೇಕು ನಂಗೆ.
ಅಲ್ಲ ಯಪ್ಪ, ಹ್ಮ್ ಬೇಡ ಯಪ್ಪ, ನನ್ನ ಮಾತ ಕೇಳಂಗಿಲ್ಲಪ್ಪ ಯಪ್ಪ, ನೀನು ಏನಾರ ಮಾಡು. ಅವ್ವ ಅವ್ರ ಮನೆಗೆ ಗೊತ್ತಾತು ಹೋಗಿ ಇವತ್ತೇನಾರ ಹುಡುಗ ಪಾಪ ಅವ್ರ ಮನ್ಯಾಗ ಏನಾರ ಮಾಡಿರ್ತಾರಲ್ಲ ಇಸ್ಕೊಂಬರ್ತೀನಿ ತಡಿ. ಮತ್ತೆ ಏನ್ ಮಾಡ್ಬೇಕು, ಬೆಳೆ ವಯಸ್ಸು ತಿನ್ನ ಹುಡುಗರು ಬಾಯಿ ರುಚಿ ಕೇಳ್ತಾವು, ನಮ್ಮ ಮನ್ಯಾಗ ಬಡವರು ಏನಿರಲ್ಲ, ಅವ್ರ ಇದ್ದಂತರ ಅದಾರ, ಹೆಂಗೂ ಜಗ್ ಜಿಗ್ಗಿಸ್ ಮಾಡಿರ್ತಾರಲ್ಲ, ತೊಗೊಂಬರ್ತೀನಿ ತಡಿ.
ಹಾ ನಮ್ಮವ್ವ ಹೋದ್ಲು, ಹುಡುಕ್ತೀನಿ ಮನ್ಯಾಗ ಎಲ್ಲ ಇಟ್ಟೆ ಇಟ್ಟಿರ್ತಾಳ. ಮೊನ್ನೆ ನೋಡ್ದಂಗ ಆತ್ ನೂರು ರೂಪಾಯಿ ಎಲ್ಲೇ. ಹ್ಮ್ ಇಲ್ಲೇ ಇಲ್ಲೇ ಇರುತ್ತೆ ತಡಿ, ಊಟ ಮಾಡಿ ಹುಡುಗಿ ತಗೊಂಡಿರ್ತೀನಿ. ಇಷ್ಟು ಬೇಡ ಒಂದು ಒಂದ್ ರೂಪಾಯಿ ಇಲ್ಲ, ಈಗ ಹೋಗಿ ನೂರು ರೂಪಾಯಿ ಹಾಕಿದ್ದೆ ಅಂದ್ರ ಒಂದು ಸಾವಿರ ರೂಪಾಯಿ ಉಳ್ಕೋತ್ ಇವತ್ತು.
ಯವ್ವ ಲಕ್ಷ್ಮಕ್ಕ, ಈ ರೇಣಿ ಹಡಬಿಟ್ಟಿ ಪ್ರೇಮಿ ಇವ್ರಿಬ್ರಿಗ ಏನಾಗಿರ್ತೈತ ನಾವ ಯವ್ವ, ಬರ್ತೀವಿ ಅನ್ನೋದು ಬಿಡಂಗಿಲ್ಲ, ಈತಾಗ ಬರೋದು ಇಲ್ಲ. ಯಾವಾಗಿಂದ ಕರ್ಕೊಂತಿಲ್ಲ ಅಂದ್ರಿ ನೀ ಮಂದಿಲಿಂದ ಬಂದಿ ನೋಡು, ಇನ್ನ ಹೊರ ಬರೋದು ಹಡ್ಬಿಟ್ಟಾರ. ಲೇ ಪ್ರೇಮಿ, ಲೇ ರೇಣಿ, ಬಾರಾನಿಯ ಹಡ್ಬಿಟ್ಟಾರ. ಅಲ್ಲೇ ಲಕ್ಷ್ಮಕ್ ಬಂದ್ಲೆ ಬರ್ರಿ. ಹಾ ಬಂದ್ ಬಂದೆ ಲಕ್ಷ್ಮಕ್ಕ, ಅದೊಂದ್ ಚೂರ ಇನ್ನ ಎರಡ ಎರಡು ರೊಟ್ಟಿ ಇದ್ವವ, ಒಂದ್ ಎರಡು ರೊಟ್ಟಿ ಬಡದು ನೀ ನನ್ ಗಂಡ ಊಟಕ್ಕೆ ಬರ್ತೇನ ಮುಚ್ಚಿಟ್ಟು ಬಂದೆ. ಆತ್ ಬುತ್ತಿ ಕಟ್ಕೊಂಡು ನೀ ಎಲ್ಲ ಮಾಡಿದ್ ಬಂದೆ. ಬಾ ಲಕ್ಷ್ಮಕ್ಕ, ನಂದು ಆತ್ ಬಾ ಹೋಗಂಬ. ಏ ಬಾಳ ತಾತ ನಿಂತು ಇಲ್ಲ ಯವ್ವ, ಅದೊಂದ್ ಚೂರ ಒಂದ ಒಂದೇನೋ ಇದು ಕೆಲಸ ಇತ್ತ ಮುಗಿಸ್ಕೊಂಡ್ ಬಂದ್ ತಡಿ, ಬಂದ್ ಬಾ ಬಾ. ಏನಿತ್ಲೆ ಅದು ಇದು ಕೆಲಸ ಇತ್ತಂದ್ರೆ ಏನಿತ್ಲೆ ಅಂತದು? ಏ ಜಯಕ್ಕ ಏನಂತ ಹೇಳಿ, ಒಂಚೂರ ನಿನ್ನೆ ಆ ಮೀನ ಮಾಡಿದ್ದೆ, ಅದೊಂಚೂರು ಉಳ್ದಿತ್ತು, ಅದನ್ನ ಒಂಚೂರು ಈಗ ಬಿಸಿ ಮಾಡ್ಕೊಂಡು ತಿಂದೆ, ಆಮ್ಯಾಗ ಕೆಡುತ್ತ ಅದಕ್ಕೆ. ಮತ್ ನಿಮ್ಗೆ ಹೇಳ ಏನ್ ಹೇಳ್ಬೇಕು ಅದ್ರಾಗ ಅದ್ರಾಗ ಇದ್ರ ಕೊಡಾಕ ಪಡಾಕ ಇರ್ತಾವ, ಉಳ್ದದ್ದ ತಂಗ್ಳದ್ದ ಅದಕ್ಕ ಹಂಗ ಮತ್ ಏನ್ ಹೇಳಿ ತಪ್ಪು ತಿಳ್ಕೊಂತಾರ ಅಂತ ಹೇಳಿಲ್ಲ ಅಷ್ಟೇ. ಲೇ ಹಡ್ಬಿಟ್ಟಿ ಉಳ್ದದ್ದು ಪಳದದ್ದು ಮಾಂಸ ಮಡ್ಡಿ ತಿನ್ಬಾರ್ದಂಗ, ಅದಾಲೆ ಕೆಟ್ಟೋಗಿರ್ತೈತಿ, ಹೊಟ್ಟೆಗೆ ಹೋಗಿ ಹಿಂದಾಗ ವಾಂತಿ ಹೇಲಾಟ ಹತ್ತಿ ಅಂದ್ರ ಅವಾಗ ಗೊತ್ತಾಗುತ್ತೆ. ಅದು ಅವತ್ತಿಂದ ಅವತ್ತ ತಿಂದು ಖಾಲಿ ಮಾಡ್ಬೇಕು, ಇಲ್ಲಾಂದ್ರೆ ಚಳಿ ಬಿಡ್ಬೇಕದ್ನ. ಏ ಹಡ್ಬಿಟ್ಟಿ ಏನಾರ ಮಾಡ್ಕೊಳಂಗದಿ ನೋಡ್ ಮತ್ ನೀನ. ಏ ಇಲ್ಲಿ ಬಿಡ ಲಕ್ಷ್ಮಕ್ಕ, ನಮ್ಗೆ ಅವಾಗ ಅವಾಗ ಹಂಗ ತಿಂದ್ ರೂಢ ಆಯ್ತವಾ, ನಮ್ಗೇನಾಗಿಲ್ಲ ಹಂಗೇನೆ. ಹ್ಮ್ ರೇಣಿದು ಸ್ಟೀಲ್ ಬಾಡಿ ಏನಾಗಂಗಿಲ್ಲ. ಬಾ ಬಾ ಹಡ್ಬಿಟ್ಟಿ ಊರಡ್ಬಿಟ್ಟಿ ಉದ್ಯ ಮಾಡೋದಿದೆ ಇಲ್ಲ ತಿನ್ನೋದ್ರ ಕಡೆ ಲಕ್ಷ. ಬರ್ಬೇಡ ಬರಬೇಡ ಬರ್ಲಿ. ಏ ತೊಂಬರ್ಲೆ ನಿಮ್ಮ ಇಬ್ಬರು ಬುತ್ತಿ ಗಂಟೆ ಇದ್ರಾಗ ಇಟ್ಟು ಕಟ್ಟಿಬಿಡಣ. ಆ ನಿಂಗಪ್ಪಣ್ಣ ಹೊಲ ಕಡೆ ಹೊಂಟಾನಂತ, ಚಕ್ಡಿ ಹೊಂಟಾನ, ಆ ಚಕ್ಡಿಯಾಗ ಇಟ್ಟು ಕಳ್ಸಿಬಿಡಣ ಮುಂದಕ್ಕೆ. ಅಲ್ಲಿ ಹೋಗಿ ಯಾವ್ದಾರ ಗಿಡ ಬಿಡಕ್ ಹೊಲ್ದಾಗ ಗಿಡ ಅಂತ ಹೇಳ್ತೀನಿ. ಹಂಗ ನೀರಿಂದ ಬಾಟ್ಲಿ ಒಂದು ಅದು ಐದು ಲೀಟರ್ದು ಇದು ಐತಲ್ಲ, ಅಲ್ಲಿ ಲಕ್ಷ್ಮಕ್ಕ ತುಂಬ್ಕೊಂಬಂದಿಟ್ಟಾಳ, ಅದು ಒಂದ್ ಆತ. ನೀರ್ ನೀರ್ ಬಿಡ ಬಿಡ ಹೋಗಕ್ ಬಿಸಿಲಾಗತ್ತಿದ್ಮೇಲೆ ಹೊತ್ಕೊಂಡು ಹೋಗೋಣ, ಆತನ ಚಕ್ಡಿಯಾಗ ಇಟ್ಟು ತೊಗೊಂಬಂದ್ ಕಟ್ಟಿದ್ರಾಗ. ಅಯ್ಯ ಹೌದೇನ? ಇವ ಚಲೋ ಆತ್ ಬಿಡ, ಈ ಬಿಸಿಲಾಗ ತಲೆ ಮೇಲೆ ಬುತ್ತಿ ಗಂಟೆ ಹೊತ್ಕೊಂಡು ಹೋಗಾಗ ಸುಡ್ಸಿರ್ತೈತಿ.
ಸುಡು ಸುಡನೆ ಅವ್ನು ಹೊತ್ಕೊಂಡು ಹೋಗ್ತಾನ. ತಡಿ ತನ್ ತಡಿ. ಲೇ ಪ್ರೇಮಿ, ಲೇ ರೇಣಿ, ಜಗ್ಜಗ್ ಎಷ್ಟು ಕಟ್ಕೊಂಬರ್ಲಿ. ಅಲ್ಲಿ ಹೊಲ್ದಾಗ ಮತ್ತೆ ಯಾರ ಕೇಳಿದ್ರೆ ಬೇಕು. ಅದ್ರಾಗ ಜಗ್ಗಿ ರುಚಿ ರುಚಿ ಮಾಡ್ಬಿಟ್ಟಿರ್ತಾರಲ್ಲ ಇಬ್ರು. ಅದಕ್ಕೆ ನಾವು ಒಂಚೂರು ಮತ್ತೆ ಮಂದಿಗೆ ಯಾರು ಕೊಡಾಕ ಕೊಟ್ಟಿರ್ಲಿ ಒಟ್ಟು ತೊಂಬರ್ ಬಾ ಆಟ. ಜೇಕ ಇದ್ರ ಕಟ್ಟಿ ನೋಡ ತಗೋ. ಗಪ್ಪಣ ಒಂಚೂರು ಇದ್ನ ಹೊತ್ಕೊಂಡು ಆ ಚಕ್ರಾಗ ಇಟ್ಕೊಂಡು ಹೋಗ್ಬಾರಪ್ಪ. ಏ ವಜ್ಜಿಟ್ ಬಾರಪ್ಪ.
ಹಾ ಬಂದ್ರಿ ಅಕ್ಕರ, ನಾ ಹೊತ್ಕೊಂಬರ್ತೀನಿ ನಡ್ರಿ, ನೀವು ನಡ್ರಿ. ಹಾ ಬಂದ್ರಿ ಅಕ್ಕರ, ನಾ ಬಂದ್ ತಗೋರಿ, ನಾ ಎಲ್ಲ ಹೊತ್ಕೊಂಬರ್ತೀನಿ, ಚಕ್ಡಾಗ ಇಟ್ಕೊಂಡು ನಾ ಬರ್ತೀನಿ ನಡ್ರಿ, ನೀವು ಮುಂದೆ ನಡ್ರಿ ಅಕ್ಕರ, ಬಂದೆ. ಹೋಯ್ತಪ್ಪ, ಅಯ್ಯೋ ಯಾನಡ ಒಜ್ಜೈತೋ ಇದು.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. B A B S C B Com ಮಾಡಿ, B A B S C B Com ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲೂ ಉಗಿಸಿಕೊಳ್ಳು ಎಷ್ಟು ಬಾಡಿಗಳು. ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ಚವಾನ್ ಚಾಕರಿಗೆ ಇವರೇ ಹೋಗಲ್ಲ, ಚವಾನ್ ಚಾಕರಿಗೆ ಇವರೇ ಹೋಗಲ್ಲ. ಅಲ್ಲೋ ಇಲ್ಲ, ಎಲ್ಲೋ ಇಲ್ಲ, ಎಲ್ಲೋ ಇಲ್ಲದ ಅಂತರ ಪಿಶಾಚಿಗಳು. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ತೆಗೆಯಲು ಯೋಗ್ಯತೆ ಇಲ್ಲ, ರಿಸರ್ವೇಶನ್ ಇವರ ಜಾತಿಗೆ ಇಲ್ಲ, ಲಂಚ ಕೊಡುವುದಕ್ಕೆ ದುಡ್ಡೇ ಇಲ್ಲ, ಇನ್ಫ್ಲೂಯೆನ್ಸ್ ಮಾಡಲು ಯಾವ ಮಿನಿಸ್ಟ್ರು ಗೊತ್ತಿಲ್ಲ. ಈ ಪ್ರಕಾರವಾಗಿ ಯಾವುದು ಇಲ್ಲದೆ ಕೆಲಸ ಸಿಗಲ್ಲ, ಒಟ್ಟಲ್ಲಿ ಇವರಿಗೆ ಭವಿಷ್ಯವೇ ಇಲ್ಲ. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. B A B S C B Com ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲು ಮುಗಿಸಿಕೊಳ್ಳು ಎಷ್ಟು ಬಾಡಿಗಳು.